ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣ ಕಮಲಗಳನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಕ್ಷೇತ್ರಾಧಿದೇವತೆ ಲೀಲಾಮೂರ್ತಿ ಜಗದ್ಗುರು ಚನ್ನವೃಷಭೇಂದ್ರ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಘನ ಅಧ್ಯಕ್ಷ ಸ್ಥಾನದಲ್ಲಿ ವಿರಾಜಮಾನರಾದ ಶಿವಾದ್ವೈತ ತತ್ವವಿಭೂಷಣ ವೇದಾಂತವಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಡಾಕ್ಟರ್ ಜಗದ್ಗುರು ಶಿವಕುಮಾರೇಶ್ವರ ಅಪ್ಪಂಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಮುಮುಕ್ಷುಗಳ ಮಹಾಮಾತೆಯಾಗಿರುವ ಮಾತೋಶ್ರೀ ಲಕ್ಷ್ಮೀದೇವಮ್ಮನರೇ ಮೊದಲುಗೊಂಡು ಎಲ್ಲ ಪೂಜ್ಯರಿಗೂ ಮಾತೆಯವರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚರ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಬಹು ಸುಂದರವಾಗಿ ತಮ್ಮ ಉಪದೇಶಾಮೃತ ನೀಡಿದರು. ಹಿತವಿದು ಅಹಿತವಿದು ಎಂದು ಅತಿಶಯಿಸಿ ತಿಳಿಯುವುದೇ ಚಂದಮಮ. ಅಂದರೆ ಲೋಕದೊಳಗೆ ನಮಗೆ ಯಾವುದು ಹಿತ ಮಾಡ್ತದ, ಯಾವುದು ಅಹಿತ ಮಾಡ್ತದ, ಅದನ್ನು ವಿಶೇಷವಾಗಿ ವಿಚಾರ ಮಾಡಿ ತಿಳಿಯುವುದನ್ನು ಜೀವನಿಗೆ ಯೋಗ್ಯ ಅಂತ ಹೇಳಿದರು. ಯಾಕಂದ್ರೆ ನಾವು ಸಂಸಾರದಲ್ಲಿರ್ತಕ್ಕಂಥ ಈ ಭೋಗ ಪದಾರ್ಥಗಳು ಇವು ನಮಗೆ ಹಿತ ಮಾಡ್ತಾವು ಅಂತ ತಿಳ್ಕೊಂಡೀವಿ, ಇವೇ ನಮಗೆ ಸುಖ ಕೊಡ್ತಾವು ಅಂತ ತಿಳ್ಕೊಂಡೀವಿ. ಆದರೆ ಈ ವಿಷಯ ಭೋಗಗಳೆಲ್ಲವೂ ದುಃಖಕ್ಕೆ ಕಾರಣ ಆಗಿದಾವು. ಅನಿತ್ಯಂ ಅಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ. ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನ, ಈ ಸಂಸಾರದ ಎಲ್ಲ ಭೋಗಗಳು ಇವು ಅನಿತ್ಯದಾವು, ಇವತ್ತಿರ್ತಾವು, ನಾಳೆ ನಮ್ಮನ್ನು ಕೈ ಬಿಟ್ಟು ಹೋಗ್ತಾವು. ಅಸುಖ ಅಂದ್ರೆ ದುಃಖ ರೂಪದಾವು. ಇವುಗಳನ್ನು ನಾವು ಅಪೇಕ್ಷಿಸದೆ ಭಗವಂತನನ್ನು ನಾವು ಹೊಂದಿದ್ದಾದರೆ ನಾವು ನಿತ್ಯ ಸುಖಿಗಳಾಗ್ತಾ ಇದ್ದೀವಿ ಅಂತ. ಯೋ ಧ್ರುವಾಣಿ ಪರಿತ್ಯಜ್ಯ ಅಧ್ರುವಂ ನಿಷೇವತೆ ತಸ್ಯ ಧ್ರುವಾಣಿ ವಿನಶ್ಯಂತಿ ಅಧ್ರುವಂ ನಷ್ಟಮೇವಹಿ ಅಂಥೇಳಿ ಒಂದು ಶ್ಲೋಕದಲ್ಲಿ ಮಹಾತ್ಮರು ಹೇಳ್ತಾರೆ. ಯೋ ಧ್ರುವಾಣಿ ಪರಿತ್ಯಜ್ಯ, ನಿತ್ಯವಾಗಿರ್ತಕ್ಕಂಥ ಭಗವಂತನನ್ನು ಬಿಟ್ಟು, ಅಂಥ ಜ್ಞಾನವನ್ನು ಬಿಟ್ಟು ನಾವು ಅನಿತ್ಯವಾಗಿರ್ತಕ್ಕಂಥ ಭೋಗಗಳನ್ನು ಸೇವಿಸಿದ್ದಾದರೆ ಆ ನಿತ್ಯವಾಗಿರ್ತಕ್ಕಂಥ ಭಗವತ್ ಪ್ರಾಪ್ತಿ ನಮಗಾಗಂಗಿಲ್ಲ. ಮತ್ತು ಅನಿತ್ಯವಾದ ಭೋಗಗಳು ನಮಗೆ ಬಂದಾವಂದ್ರೂ ಕೂಡ ಅವು ನಮ್ಮನ್ನು ಕೈ ಬಿಟ್ಟು ಹೋಗ್ತಾವು ಅಂತ. ಅದಕ್ಕೆ ನಾವು ಯಾವಾಗಲೂ ನಿತ್ಯವಾಗಿರ್ತಕ್ಕಂಥ ಭಗವಂತನ ಪ್ರಾಪ್ತಿಗೋಸ್ಕರವಾಗಿ ನಾವು ಸದಾ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿದರು. ಪೂರ್ವದಲ್ಲಿ ಪೂಜ್ಯರು ನಚಿಕೇತನ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಯಮಧರ್ಮನನ್ನ ಕುರಿತು ನಚಿಕೇಳಿಕೊಂಡ, ಏಯಂ ಪ್ರೇತೆ ವಿಚಿಕಿತ್ಸಾ ಮನುಷ್ಯೇ ಅಸ್ತಿತ್ಯೇಕೆ ನಾಯಮಸ್ತೀತಿ ಚೈಕೆ. ಈ ಜೀವ ದೇಹ ಬಿಟ್ಟ ಮೇಲೆ ಇರ್ತಾನಂತ ಹೇಳ್ತಾರ, ಕೆಲವರು ಇರುವುದಿಲ್ಲ ಅಂತ ಹೇಳ್ತಾ ಇದ್ದಾರ. ಈ ವಿಚಾರವಾಗಿ ನಾನು ತಿಳಿಸ್ಕೊಡ್ಬೇಕು ಅಂತಂದಾಗ ಅವಾಗ ಯಮಧರ್ಮ ಇವನು ನಿಜವಾಗಿ ಅಧಿಕಾರಿ ಅದಾನೋ ಇಲ್ಲವೋ, ಇವನಲ್ಲಿ ವಿವೇಕ ಅನ್ನುವಂಥ ದೈತ್ಯೋ ಇಲ್ಲವೋ ಅಂಥೇಳಿ ವಿಚಾರ ಮಾಡೋದಕ್ಕೋಸ್ಕರವಾಗಿ ಪರೀಕ್ಷೆ ಮಾಡಿದ. ಶತಾಯುಷಾನ್ ಪುತ್ರ ಪೌತ್ರಾನ್ ಋಣಿಷ್ವ ಬಹೂನ್ ಪಶೂನ್ ಹಸ್ತಿ ಹಿರಣ್ಯಮಶ್ವಾನ್. ಹೇ ನಚಿಕೇತ, ನೀನು ಈ ಲೋಕದಲ್ಲಿ 100 ವರ್ಷ ಆಯುಷ್ಯುಳ್ಳಂಥ ಮಕ್ಕಳು ಮೊಮ್ಮಕ್ಕಳನ್ನು ಕೇಳ್ಕೋ, ನಿನಗೆ ಬೇಕಾದಷ್ಟು ಬಂಗಾರ ಕೊಡ್ತೀನಿ, ಕುದುರೆಗಳನ್ನು ಕೊಡ್ತೀನಿ, ಆನೆಯನ್ನು ಕೊಡ್ತೀನಿ, ವಿಸ್ತಾರವಾದ ಭೂಮಂಡಲಕ್ಕೆ ನಿನ್ನ ಚಕ್ರಾಧಿಪತಿಯನ್ನಾಗಿ ಮಾಡ್ತೀನಿ, ನಿನಗೆ ಎಷ್ಟು ವರ್ಷ ಬದುಕಿರ್ಬೇಕಂತ ಅಪೇಕ್ಷೆ ಅದ ಅಷ್ಟು ಆಯುಷ್ಯವನ್ನು ಕೊಡ್ತೀನಿ. ಈ ಮೋಕ್ಷ ತಗೊಂಡು ಏನು ಮಾಡ್ತಿ? ಈ ಭಗವಂತನನ್ನು ಜ್ಞಾನ ಮಾಡ್ಕೊಂಡು ನಿನಗೇನು ಫಲ ಸಿಗ್ತದ ಅಂತಂದಾಗ ನಚಿಕೇತ ಬಹಳ ವಿವೇಕಿಯಾಗಿದ್ದ, ಬಹಳ ವಿಚಾರವಂತನಾಗಿದ್ದ. ಸ್ವಭಾವಮರ್ತಸ್ಯ ಯದಂತ ಕೈತತ್ ಸರ್ವೇಂದ್ರಿಯಾಣಾಂ ಜರಯಂತಿ ತೇಜಃ ಅಪಿ ಸರ್ವಂ ಜೀವಿತಮಲ್ಪಮೇವ ತವೈವ ವಾಹಾಸ್ತವ ನೃತ್ಯಗೀತೆ ಅಂತ ಹೇಳ್ತಾನೆ. ಹೇ ಯಮಧರ್ಮ, ನೀ ಕೊಡ್ತಕ್ಕಂಥ ಭೋಗಗಳು ಇವತ್ತಿರ್ತಾವ, ನಾಳೆ ನನ್ನ ಕೈ ಬಿಟ್ಟು ಹೋಗ್ತಾವ. ನನ್ನ ಇಂದ್ರಿಯಲ್ಲಿರ್ತಕ್ಕಂಥ ತೇಜಸ್ಸನ್ನು ಇವು ಹರಣ ಮಾಡ್ತಾ ಇದ್ದಾವು. ನೀ ಕೊಡುವಂಥ ಸ್ವರ್ಗಲೋಕದ ಭೋಗಗಳೇನದಾವು ಅವೆಲ್ಲ ನಿನಗೇ ಇರೋಲ್ಲ, ಯಾಕೆ ನನಗೇನೂ ಬೇಕಾಗಿಲ್ಲ. ನನಗಂಥ ಶ್ರೇಷ್ಠವಾಗಿರ್ತಕ್ಕಂಥ ಹಿತವನ್ನು ಉಂಟು ಮಾಡುವಂಥ ಜ್ಞಾನವನ್ನೇ ಬೋಧ ಮಾಡು ಅಂತಂದಾಗ ಯಮಧರ್ಮ ಹೇಳಿದ, ಶ್ರೇಯಶ್ಚ ಪ್ರೇಯಶ್ಚ ಮನುಷ್ಯಮೇತಃ ತೌ ಸಂಪರೀತ್ಯ ವಿವಿನಕ್ತಿ ಧೀರಃ ಶ್ರೇಯೋ ಅಭಿಪ್ರೇಯಶೋ ವೃಣೀತೆ ಪ್ರೇಯೋ ಮಂದೋ ಯೋಗಕ್ಷೇಮಾದೃಣೀತೆ ಅಂಥೇಳಿ ಒಂದು ಮಂತ್ರದಲ್ಲಿ ಯಮಧರ್ಮ ನಚಿಕೇತನಿಗೆ ಹೇಳ್ತಾನೆ. ನೋಡಪ್ಪ, ಈ ಸಂಸಾರದಲ್ಲಿ ನಮಗೆ ಎರಡು ಮಾರ್ಗಗಳದಾವು. ಒಂದು ಹಿತವನ್ನು ಉಂಟು ಮಾಡುವಂಥ ಮಾರ್ಗ, ಅದು ಶ್ರೇಯೋ ಮಾರ್ಗ ಅಂತ ಹೇಳಿಸ್ಕೊಳ್ತದೆ. ಇನ್ನೊಂದು ಅಹಿತವನ್ನು ಉಂಟು ಮಾಡುವಂಥ ಮಾರ್ಗ, ಅದು ಪ್ರೇಯೋ ಮಾರ್ಗ ಅಂತ ಹೇಳಿಸ್ಕೊಳ್ತದೆ. ಸಂಸಾರ ವಿಷಯ ಭೋಗಗಳೆಲ್ಲವೂ ನಮಗೆ ಇವು ಪ್ರೇಯಸ್ಸು, ನಮಗೆ ಅಲ್ಪವಾದ ಸುಖವನ್ನು ಕೊಡ್ತಾ ಇದ್ದಾವೆ. ಆದರೆ ಈ ಜ್ಞಾನ ಮಾರ್ಗ ಅನ್ನುವಂಥದ್ದೇನದಲ್ಲ, ಇದು ಯಾವಾಗ ನಮಗೆ ನಿತ್ಯವಾಗಿರ್ತಕ್ಕಂಥ ಸುಖವನ್ನು ಕೊಡ್ತದೆ. ಆದರೆ ಧೀರನಾಗಿರ್ತಕ್ಕಂಥ ಪುರುಷ ಏನು ಮಾಡ್ತಾನಂತಂದ್ರೆ ಅವನು ವಿಚಾರ ಮಾಡ್ತಾನೆ. ವಿಚಾರ ಮಾಡಿ ಅವನು ನಿತ್ಯವಾಗಿರ್ತಕ್ಕಂಥ ಈ ಶ್ರೇಯೋ ಮಾರ್ಗದಲ್ಲಿನೇ ಅವನು ಅದನ್ನು ಅಪೇಕ್ಷೆ ಮಾಡ್ತಾನ, ಅದನ್ನು ಪಡ್ಕೊಳ್ಳಿಕ್ಕೇ ಪ್ರಯತ್ನ ಮಾಡ್ತಾ ಇದ್ದಾನೆ ಅಂಥೇಳಿ ಈ ಪ್ರಕಾರವಾಗಿ ಯಮಧರ್ಮ ನಚಿಕೇತನನ್ನ ಕುರಿತು ಹೇಳ್ತಾ ಇದ್ದಾನೆ. ಯಾಕಂದ್ರೆ ನಾವೆಲ್ಲ ಬರೀ ಯೋಗಕ್ಷೇಮ ಅಂದ್ರೆ ಏನು, ಪ್ರಪಂಚದ ಭೋಗ ವಸ್ತುಗಳನ್ನೇ ನಾವು ಬರೀ ಅದನ್ನು ಬೇಡ್ಕೊಳ್ತೀವಿ, ಅದನ್ನು ಪಡ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದ್ರೆ ಭೋಗಗಳೆಲ್ಲವೂ ಕೂಡ ನಮಗೆ ದುಃಖವನ್ನೇ ಕೊಡ್ತಾವು. ಅದಕ್ಕೆ ಬೇಡ ಬೇಡ ಭೋಗದೊಡನಾಟ, ನಂಜು ವೆರೆದಿ ಸವಿಯೂಟ, ಕೇಡು ಕಡೆಯೊಳುವುದು ಮಾಯ ಕೈಮಾಟ ಅಂತ ಹೇಳಿದರು. ಸಂಸಾರದ ಭೋಗಗಳು ಹೆಂಗದಾವು ಅಂತಂದ್ರೆ ವಿಷ ಬೆರೆತ ಮೃಷ್ಟಾನ್ನ ಭೋಜನ ಇದ್ದಂಗೆ. ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡ್ಯಾರ, ಹುಗ್ಗಿ ಮಾಡ್ಯಾರ, ಏನೆಲ್ಲ ಮಾಡ್ಯಾರ, ಅದ್ರೊಳಗೆ ವಿಷ ಬೆರ್ತದ. ಅದನ್ನು ಉಂಡ್ರೆ ಹೆಂಗೆ ನಮಗೆ ಮರಣವೇ ಬರ್ತದೋ ಹಾಗೆ ಈ ಸಂಸಾರದ ಭೋಗಗಳೆಲ್ಲವೂ ಕೂಡ ಇವು ನಮಗೆ ದುಃಖವನ್ನೇ ಉಂಟು ಮಾಡ್ತಾವೆ, ನಮಗೆ ಜನ್ಮ ಮರಣವನ್ನೇ ಕೊಡ್ತಾ ಇದ್ದಾವೆ. ಅದಕ್ಕೆ ಮೋಕ್ಷಮಿಚ್ಛಸಿ ಹೇ ತಾತ ವಿಷಯಾನ್ ವಿಷವತ್ಯಜ ಅಂತ ಹೇಳಿದರು. ನಿನಗೆ ಮುಕ್ತಿ ಪಡಿಬೇಕನ್ನುವಂಥ ಇಚ್ಛಾ ಇತ್ತು ಅಂತಂದ್ರೆ ವಿಷಯಗಳನ್ನು ವಿಷ ಅಂತ ತಿಳ್ಕೊಂಡು ಅವುಗಳ ಮೇಲಿರ್ತಕ್ಕಂಥ ಅಪೇಕ್ಷೆಯನ್ನೇ ತ್ಯಾಗ ಮಾಡಿಬಿಡು. ನೀನು ಗುರುಗಳಿಗೆ ಶರಣಾಗತನಾಗಿ ಗುರುಗಳಿಂದ ಆತ್ಮಜ್ಞಾನವನ್ನು ನೀ ಮಾಡಿಕೊಂಡಿ ಅಂತಂದರೆ ನಿನಗೆ ನಿಜವಾದ ಸುಖ, ನಿಜವಾದ ಹಿತ ಅನ್ನುವಂಥದ್ದು ನಮಗೆ ಆಗ್ತದ ಅಂಥೇಳಿ ಈ ಪ್ರಕಾರ ಅಷ್ಟಾವಕ್ರ ಗೀತೆಯಲ್ಲಿ ಕೂಡ ನಮಗೆ ಉಪದೇಶ ಮಾಡ್ಕೊಂಡು ಬಂದಾರ. ಅದಕ್ಕಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಬ್ರಹ್ಮಜ್ಞಾನವನ್ನು ಸದ್ಗುರುಗಳಿಂದ ನಾವು ಪ್ರಾಪ್ತಿ ಮಾಡಿಕೊಂಡು ನಿತ್ಯ ಸುಖಿಗಳಾಗೋಣ ಅಂತ ಹೇಳ್ತಾ ಸಮಯ ಬಹಳ ಆಗ್ಯದ. ಇನ್ನು ಅಪ್ಪಾಜಿಯವರ ಪೂಜ್ಯರ ಆಶೀರ್ವಚನದ ನಾವೆಲ್ಲ ಕೇಳಿ ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿಗಳನ್ನು ಅಪ್ಪಾಜಿಯವರು ಆಶೀರ್ವಾದ ಮಾಡ್ತಾ ಇದ್ದೇನೆ. ಓಂ ತತ್ಸತ್.